ಬುಕ್ಕು ಚುಕ್ಕು ಬುಕ್ಕು ರೈಲು ಗಾಡಿ ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಬೆಂಗಳೂರಿಗೆ ಹೋಗೋಣ, ವಿಧಾನಸೌಧ ನೋಡೋಣ. ಬೆಂಗಳೂರಿಗೆ ಹೋಗೋಣ, ವಿಧಾನಸೌಧ ನೋಡೋಣ. ಮೈಸೂರಿಗೆ ಹೋಗೋಣ, ಅರಮನೆಯನ್ನು ನೋಡೋಣ. ಮೈಸೂರಿಗೆ ಹೋಗೋಣ, ಅರಮನೆಯನ್ನು ನೋಡೋಣ. ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಗಾಡಿ ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಧಾರವಾಡಕ್ಕೆ ಹೋಗೋಣ, ಪೇಡಾವನ್ನು ಸವಿಯೋಣ. ಧಾರವಾಡಕ್ಕೆ ಹೋಗೋಣ, ಪೇಡಾವನ್ನು ಸವಿಯೋಣ. ವಿಜಯಪುರಕ್ಕೆ ಹೋಗೋಣ, ಗೋಳಗುಮ್ಮಟ ನೋಡೋಣ. ವಿಜಯಪುರಕ್ಕೆ ಹೋಗೋಣ, ಗೋಳಗುಮ್ಮಟ ನೋಡೋಣ. ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಗಾಡಿ ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಗಾಡಿ ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಕೊಡಗಿಗೆ ನಾವು ಹೋಗೋಣ, ಚಂದದ ಕಿತ್ತಳೆ ಸವಿಯೋಣ. ಕೊಡಗಿಗೆ ನಾವು ಹೋಗೋಣ, ಚಂದದ ಕಿತ್ತಳೆ ಸವಿಯೋಣ. ಚಿಕ್ಕಮಗಳೂರಿಗೆ ಹೋಗೋಣ, ರುಚಿ ರುಚಿ ಕಾಫಿ ಸವಿಯೋಣ. ಚಿಕ್ಕಮಗಳೂರಿಗೆ ಹೋಗೋಣ, ರುಚಿ ರುಚಿ ಕಾಫಿ ಸವಿಯೋಣ. ಚಿಕ್ಕು ಬುಕ್ಕು ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಗಾಡಿ ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಚುಕ್ಕು ಬುಕ್ಕು ಚುಕ್ಕು ಬುಕ್ಕು ರೈಲು ಗಾಡಿ ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಮಂಗಳೂರಿಗೆ.